A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇವತ್ತು ನಮ್ಮ ಪಕ್ಷದ ನಿರ್ದೇಶನದ ಪ್ರಕಾರ ಇವತ್ತು ನಾವೆಲ್ಲ ಇಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಅಮಾಯಕ ಜನರನ್ನ ಸತ್ತ ಮೇಲೆ ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಕೊಟ್ರೆ ಅವ್ರು ಬಹಳ ಸಂತೋಷ ಆಗ್ತಾರ ಅಂತ ಹೇಳಿ ನಮ್ಮ ಸಿದ್ದರಾಮಣ್ಣ ಅವರು ತಿಳ್ಕೊಂಡಾರ. ಮತ್ ನೀನು ಸಾಯಿ ಮಾರಾಯ, ನಿನಗೂ ಹತ್ತು ಇಪ್ಪತ್ತು ಲಕ್ಷ ಕೊಡ್ತಾರೆ ಯಾರ್ಯಾರೇ. ನೀನು ನಿಮ್ ಕ್ಯಾಬಿನೆಟ್ ಇದ್ದವ್ರು ಸಾಯಿಲ್ರಿ, ಅವ್ರಿಗೆ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಕೊಡ್ತಾರ. ಎಂತದ್ರಿ ನಿಮ್ದು ನ್ಯಾಯನ ಇದು? ಎಂತ ಅವಮಾನ ಇದು? ರಾಜ್ಯದ ಜನರಿಗೆ ನೀವು ಮಾ ತೋರಿರ್ತಕ್ಕಂಥ ಕೆಲಸ ಅವಮಾನ. ಹಿಂದಿನ ಸರ್ಕಾರಗಳು ಎಷ್ಟೋ ಸರ್ಕಾರಗಳನ್ನು ನೋಡಿದೆವು ನಾವು. ಎಲ್ಲೆಲ್ಲಿ ಇಂತಹ ಘಟನೆಗಳ ಅಹಿತಕರ ಘಟನೆಗಳು ಆದಾಗ ಸರ್ಕಾರ ತನ್ನ ಮೇಲೆ ಜವಾಬ್ದಾರಿ ತಗೊಂಡು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಮಂತ್ರಿಗಳು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದ ನಿದರ್ಶನ ಸಾಕಷ್ಟಿದಾವೆ. ನಿಮಗೆ ಬಾಡಗದ ಆ ಬರೀ ಅಲ್ಲೇ ಕಚ್ಚಾಡ್ಕೊಂಡು ನಾ ಪೀರ ನೀ ಪೀರ ಅಂತ ಹೇಳಿ ಮಂದಿ ಕಣ್ಣಾಗ ಮಣ್ಣು ಹೋಗೋದು, ಕಣ್ಣಾಗ ನೀರ ಹರಿಸಿ ನಾವು ಬಹಳ ಸಾಧಕರು ಅಂತಕ್ಕಂಥದ್ದು ತೋರಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. ನಿಜವಾಗಿ ಇದು ಅಲ್ಲ ರೀ, ನಿಮ್ಮ ಆಡಳಿತ ಅಲ್ಲ, ನೀವು ಅಲ್ಲ. ಪಾಪ ಆ ಪೊಲೀಸರಿಗೆ ಯಾಕ್ರಿ? ಅವ್ರೇನ್ ಮಾಡಿದ್ರಪ್ಪ ನಿಮ್ಗ? ಅವ್ರು ಬ್ಯಾಡ ಅಂತ ಹೇಳಿದ್ರು, ನೀವು ಈ ಕಾರ್ಬಾರ್ ಮಾಡಬೇಡ್ರಿ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಕಾರ್ಬಾರ್ ಮಾಡಿರಿ, ಜನ ಸತ್ತಾರ. ಮತ್ ಪೊಲೀಸರಿಗೆ ಯಾಕ್ರಿ ನೀವು? ಪೊಲೀಸರಿಗೆ ಯಾಕೆ ಅವ್ರಿಗೆ ದಂಡ ತಲೆ ದಂಡ ಕೊಡಿಸ್ತೀರಿ? ನಿಮ್ಮ ತಲೆ ಗಂಡಸ್ತನ ಇದ್ರೆ ನಿಮ್ಮ ತಲೆ ದಂಡ ಕೊಟ್ಟರು ರಾಜ್ಯದ ಜನರಿಗೆ ತೋರಿಸ್ರಿ, ಅವಾಗ ನಿಮಗೆ ಗಂಡಸರ ಬರೇ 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 ಹೊಮ್ಮನಾಗ ಏನ್ರ ಅತ್ಯಾಚಾರ ಮಾತಾಡ್ರೆ ಮಾತಾಡ್ಕೊಂಡು ಕಚಿಬಿಚಿ ಕಚಿಬಿಚಿ ಸರ್ಕಾರ ನಡ್ಕೊಂಡು ಯಾರಿಗೆ ಈ ಸರ್ಕಾರ ಅನುಕೂಲ ಅದ? ಬಡವರಿಗೆ ಅನುಕೂಲ ಅದ, ಜನರಿಗೆ ಅನುಕೂಲ ಅದ? ಬಿಕ್ಕಿ ಬೇಡ ಬಿಕ್ಕಿ ಬೇಡ್ಕೊಂಡು ತಿರುಗಾಡೋರ್ಗತ್ಲೆ ಸರ್ಕಾರ ಆಗ್ಯದ. ಅದಕ್ಕಿಂತ ಬೆಸ್ಟ್ ಅಲ್ಲಿ ಬಸ್ ಸ್ಟ್ಯಾಂಡ್ ನಿಂತ್ರ ಯಾರು ನಾಲ್ಕು ದುಡ್ಡು ಹೋಗಿದ್ದಾರೆ ಸರ್ಕಾರ ನಡ್ತಾರೆ. ಅಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಸರ್ಕಾರದ ಅಂತ ವೇಳೆದಾಗ ಏನ್ ಹನ್ನೊಂದ್ ಜನ ಹನ್ನೊಂದ್ ಜನ ಪಾಪ ಸತ್ತು ಹೋಗ್ಯಾರ, ಸಣ್ಣ ಮಕ್ಕಳು ಹೆಣ್ಣು ಮಕ್ಕಳು ಎಲ್ಲರೂ ಸತ್ತು ಹೋಗ್ಯಾರ. ನಿಮ್ಗೆ ಕನಿಕರ ಬೇಡ, ನಿಮ್ಗೆ ಕರುಳು ಬೇಡ, ಆ ಎಂತದ್ರಿ ಈ ಮಾತ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ಇದು ಅತ್ಯಂತ ಬಹಳ ನಾಚಿಕೆಗೇಡಿ ಸರ್ಕಾರ ಅಂತಕ್ಕಂಥ ಮಾತವನ್ನ ನಾನಂತೂ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಈಗಾಗಲೇ ನಾ ಪತ್ರಿಕೆ ಹೇಳಿಕೆಯನ್ನು ಕೂಡ ಇದನ್ನು ಖಂಡಿಸಿ ನಾನು ಪತ್ರಿಕೆ ಹೇಳಿಕೆಯನ್ನ ನೀಡಿನಿ. ನಾವೆಲ್ಲರೂ ಕೂಡ ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಇದು ಸಾಂಕೇತಿಕವಾಗಿ ಅದು ಹನ್ನೆರಡು ಒಂದು ಗಂಟೆ ಫೋನ್ ಮಾಡಿ ಅಧ್ಯಕ್ಷರು ಹೇಳಿದ ಮೇಲೆ ಈ ನಿರ್ಣಯ ಗಡಿಬಿಡಿಯಾಗಿ ನಾವು ಈ ನಿರ್ಣಯನ ಎಲ್ಲಾ ಪಕ್ಷದ ಕಾರ್ಯಕರ್ತರು ಮಾತಾಡಿ ಈ ನಿರ್ಣಯವನ್ನು ತಗೊಂಡಿದ್ದೆವು.
ಮುಂದಿನ ದಿನಮಾನಗಳಲ್ಲಿ ಪಕ್ಷ ರುದ್ರವಾದಂತ ಹೋರಾಟ, ಉಗ್ರ ಹೋರಾಟವನ್ನ ರಾಜ್ಯದ ಇಡೀ ರಾಜ್ಯದ ತುಂಬನ ಉಗ್ರ ಹೋರಾಟವನ್ನ ನಮ್ಮ ಪಕ್ಷ ಮಾಡ್ತದ ಅಂತಕ್ಕಂಥ ಮಾತವನ್ನು ಹೇಳಿ, ಇದೆಲ್ಲವನ್ನು ಕೂಡ ಪೊಲೀಸ ಇಲಾಖೆಗೆ ನೈತಿಕ ಬಲವನ್ನು ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಪಕ್ಷ ಮಾಡ್ಯದ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನೋಡ್ರಿ, ಒಬ್ಬ ಮುಖ್ಯಮಂತ್ರಿಗಳು ಸ್ಟೇಜ್ ಮೇಲೆ ಪೊಲೀಸರಿಗೆ ಯಾರ್ಯಾರ ಎಸ್ ಪಿಗಳಿಗೆ ಹೊಡಿಲಕ್ಕೆ ಕೈ ಮಾಡ್ತಾರೇನ್ರಿ? ಇಂಥ ನಾವ್ ಯಾರನ್ನ ಹೊಡಿಲಪ್ಪ, ಮತ್ತೆ ಎಸ್ ಪಿ ಕೈ ಹೊಡಿಲಕ್ಕ ಹೋದ್ರೆ ಅವ್ರ್ಯಾಕೆ ನೀನ್ ಕೆಲಸ ಮಾಡ್ಬೇಕು ಮರ? ಆ ಆ ಸಿಟ್ಲೆ ಅವ್ರನ್ನೆಲ್ಲ ಹೊತ್ತು ಹೊರಗೆ ಹಾಕದೆ ಅವ್ರ್ಯಾಕೆ ಮಾಡ್ಬೇಕು? ಎಸ್ ಪಿ ಹೊಡಿಲಕ್ ಹೋಗ್ತಾರ ಯಾರ್ಯಾರು? ಅದು ಮುಖ್ಯಮಂತ್ರಿ ಆದ ಆದ್ರೆ ಹೋದ್ಬಿಡಪ್ಪ. ಅಪ್ಪ ಸಾಹೇಬ್ ಪಟ್ಟಣ ಸಂತೆ ಅಂತವ್ರು, ರಮೇಶ್ ಜಿಗಜಿಣಗಿ ಅಂತವ್ರು ಯಾರ್ಯಾರೇ ಜಗಳ ಮಾಡಿ ಹೊಡಿಲಕ್ ಹೋಗಿರ್ಬೇಕು. ನೀ ಮುಖ್ಯಮಂತ್ರಿಯಪ್ಪ, ರಾಜ್ಯದ ಆರು ಕೋಟಿ ಜನರ ರಕ್ಷಣೆ ಮಾಡ್ತಕ್ಕಂಥ ಒಬ್ಬ ನೀ ಮನುಷ್ಯ, ನಿನ್ನ ರಕ್ಷಣೆ ಮಾಡ್ತಕ್ಕಂಥ ಇರ್ತಕ್ಕಂಥ ಪೊಲೀಸ್ ಎಸ್ ಪಿ ಮೇಲೆ ಕೈಯ ಎತ್ತಿದ್ರ ಅದಕ್ಕೆ ಅವ್ರೇನ್ ಅವ್ರು ಅವ್ರ ಏನ್ ಮಾಡಿದ್ರಪ್ಪ ಈಗ ಅದಕ್ಕೆ ಅವ್ರನ್ನೆಲ್ಲ ಕಿತ್ತು ಹೊರಗೆ ಹಾಕಿದ್ರಿ. ಈ ಈ ಎಲ್ಲವನ್ನ ನಾನು ಖಂಡನೆ ಮಾಡ್ತೀನಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ. ಗುಂಡಾಗಿರಿ ತೋರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಾದಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸರಿಗೆ ನೈತಿಕವಾಗಿ ಬೆಂಬಲವಾಗಿ ಬಿಜೆಪಿ ಇದೆ ಎಂದು ಹೇಳಿದ್ದ ಮಾಜಿ ಸಚಿವರು ಅಪ್ಪಸಾಹೇಬ್ ಪಂಚೆಟ್ಟರಿಗೆ ಧನ್ಯವಾದಗಳು. ಈಗ ಜನಪ್ರಿಯ ಸಂಸದರಾದ ರಮೇಶ್ ಜಿಗಜಿಣಗಿ ಸಾಹೇಬರು ಒಂದು ಎರಡು ಮಾತುಗಳನ್ನು ಆಡಬೇಕಂತ. ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸರ ಮೇಲೆ ದರ್ಪವನ್ನು ತೋರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸರ ಮೇಲೆ ಅನ್ಯಾಯವನ್ನು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಇಲ್ಲಿವರೆಗೆ ಮಾತನಾಡಿದ ಮಲಗೌಡ ಪಾಟೀಲ್ ಅವರಿಗೆ ಧನ್ಯವಾದಗಳು. ಈಗ ಮಾಜಿ ಸಚಿವರು ಹಾಗೂ ಜನಪ್ರಿಯವಾದ ಮಾಜಿ ಸಚಿವರಾದ ಅಪ್ಪಸಾಹೇಬ್ ಪಂಚೆಟ್ಟಿ ಸಾಹೇಬರು ಅವರು ಮಾತಾಡಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಪದಾಧಿಕಾರಿಗಳೇ, ಎಲ್ಲ ಕಾರ್ಯಕರ್ತರೇ ಹಾಗೂ ಪತ್ರಿಕಾ ಮಾಧ್ಯಮ ಬಂಧುಗಳು, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ತಮ್ಮ ತಪ್ಪು ನಿರ್ಧಾರದಿಂದ ಇವತ್ತು ಪೊಲೀಸ್ ದಕ್ಷ ಅಧಿಕಾರಿಗಳನ್ನ ಬಲಿ ತೆಗೆದುಕೊಂಡ ಒಂದು ಘಟನೆಯನ್ನ ನಾವು ಭಾರತೀಯ ಜನತಾ ಪಕ್ಷ ತೀವ್ರವಾಗಿ ಖಂಡಿಸ್ತದೆ. ಇವತ್ತು ಮೊನ್ನೆ ನಡೆದಂತ ಆರ್ ಸಿ ಬಿ ವಿಜಯೋತ್ಸವದ ಮೆರವಣಿಗೆಯಲ್ಲಿ, ವಿಜಯೋತ್ಸವ ಸಂದರ್ಭದಲ್ಲಿ ಅಮಾಯಕ ಜೀವಿಗಳನ್ನ ಸರ್ಕಾರ ಬಲಿ ತೆಗೆದುಕೊಂಡಿತು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ತಪ್ಪು ನಿರ್ಧಾರದಿಂದ ಇವತ್ತು ಜನರ ಒಂದು ಸಾವಿಗೆ ಈ ಸರ್ಕಾರನೇ ಕಾರಣ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೀನಿ. ಇವತ್ತೇನು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಇವತ್ತು ನಾವು ಏನಾದ್ರು ಕ್ರಮ ತಗೊಂಡು ಇವತ್ತು ಜನರಿಗೆ ಮೆಚ್ಚುಗೆ ತೆಗೆದುಕೊಳ್ಳುವಂತ ಇವತ್ತೊಂದು ಕ್ರಮ ತೆಗೆದುಕೊಂಡ್ರೆ ಇದು ನಾವು ಭಾರತೀಯ ಜನತಾ ಪಕ್ಷ ಖಂಡಿಸ್ತದ. ಇದೇನೋ ಒಂದು ಗಾದೆ ಮಾತು ಹೇಳಿದಾಗ ತನಗೆ ಕುಡಿಲಕ್ ಬರ್ಲಿಕ್ಕೆ ಹಂಗ ಡೊಂಕ್ ಅಂದ್ರತ್ತೆ. ಹಂಗ ತಮ್ಮ ಒಂದು ವ್ಯವಸ್ಥೆಯನ್ನ ಸರಿಯಾದಂತ ನಿರ್ಧಾರವನ್ನ ತೆಗೆದಕ್ಕಾಗದೇನೆ ಗಡಿಬಿಡಿಯಲ್ಲಿ ತಮ್ಮ ಶೋಕಿಗಾಗಿ, ತಮ್ಮ ಕುಟುಂಬದ ಸದಸ್ಯರ ಫೋಟೋ ತೆಗೆದುಕೊಳ್ಳಕ್ಕಾಗಿ, ತಮ್ಮ ಒಂದು ಏನಾದರೂ ಸರ್ಕಾರ ಏನು ವರ್ಚಸ್ ಕುಸಿದಲು ಹೆಚ್ಚು ಮಾಡ್ಕೊಳ್ಳಿಕ್ಕಾಗಿ ಒಂದೇನು ಆ ಪ್ರಯತ್ನವನ್ನು ಮಾಡಿದ್ರು ಗಡಿಬಿಡಿಯಲ್ಲಿ. ಆ ಪ್ರಯತ್ನಕ್ಕೆ ಇವತ್ತು ಹನ್ನೊಂದು ಜನ ಇವತ್ತು ಜೀವ ಕಳ್ಕೊಂಡಿದ್ವಿ. ಅದ್ರ ಜೊತೆನೆ ಆ ತಪ್ಪನ್ನ ಯಾವುದೇ ಒಂದು ತಪ್ಪು ಮಾಡದಿರುವಂತ ಅಧಿಕಾರಿಗಳ, ಪೊಲೀಸ್ ಹಿರಿಯ ಅಧಿಕಾರಿಗಳ ಮೇಲೆ ಇವತ್ತು ಕ್ರಮ ತೆಗೆದುಕೊಂಡು ಸಣ್ಣತನವನ್ನು ಪ್ರದರ್ಶನ ಮಾಡಿದೆ ಅನ್ನೋ ಸಂದರ್ಭ ಹೇಳಿ ಇವತ್ತು ಈ ಎಲ್ಲ ಘಟನೆಗಳನ್ನು ಖಂಡಿಸದೆ ಪೊಲೀಸ್ ಪರವಾಗಿ ಭಾರತೀಯ ಜನತಾ ಪಕ್ಷ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳು ಅಧಿಕಾರಿಗಳ ಜೊತೆ ಪೊಲೀಸ್ ಜೊತೆ ಭಾರತೀಯ ಜನತಾ ಪಕ್ಷ ಇದ್ದೀವಿ ಅನ್ನುವಂತ ಒಂದು ಹೋರಾಟವನ್ನ ಇವತ್ತು ನಾವೆಲ್ಲ ಹಮ್ಮಿಕೊಂಡಿದ್ದೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ ಪೊಲೀಸರಿಗೆ ನೈತಿಕವಾಗಿ ಬೆಂಬಲ ಕೊಡಬೇಕು ಅನ್ನುವಂಥದ್ದು ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರ ಒಂದು ಆದೇಶ ಮೇರೆಗೆ ಇವತ್ತು ನಾವು ಈ ಒಂದು ಪ್ರತಿಭಟನೆಯನ್ನ ಸರ್ಕಾರ ವಿರುದ್ಧವಾಗಿ ಹಮ್ಮಿಕೊಂಡಿದ್ದೇವೆ. ತಕ್ಷಣ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಗೃಹ ಮಂತ್ರಿಗಳು ರಾಜೀನಾಮೆ ಕೊಟ್ಟು ಇವತ್ತು ಚುನಾವಣೆಗೆ ಹೋಗ್ಬೇಕು. ಯಾಕಂದ್ರೆ ಸರ್ಕಾರದ ಎಲ್ಲಾ ನಿರ್ಧಾರಗಳು ಇವತ್ತು ದಾರಿ ತಪ್ಪಿ ಹೋಗ್ತು. ಅವರ ಗ್ಯಾರಂಟಿ ಯೋಜನೆ ಕೂಡ ಸರಿಯಾಗಿ ಜನರಿಗೆ ಸಿಗ್ತಾ ಇಲ್ಲ. ಅದರಿಂದ ಸಾಕಷ್ಟು ಆರ್ಥಿಕವಾಗಿ ತೊಂದರೆ ಆಗಿದೆ. ಮೊನ್ನೆ ನಮ್ಮ ರಮೇಶ್ ಜಿಗಜಿಣಗಿ ಸಾಹೇಬ್ರ ಹೇಳಗೆ ಕೇಂದ್ರದ ಅನುದಾನವನ್ನ ತಮ್ಮದೇ ಬಿಂಬಿಸಿಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಈ ಪ್ರತಿಯೊಬ್ಬ ಶಾಸಕರ ಕ್ಷೇತ್ರಗಳಿಗೆ ಎಂಟು ಕೋಟಿ ರೂಪಾಯಿ ಕೊಟ್ಟಂತದ್ದು ಇದು ನಮ್ಮ ಸಾಧನೆ ಅಂತೇಳಿ ಇವತ್ತು ಕೇಂದ್ರದ ಹಣವನ್ನ ತಮ್ಮ ಸಾಧನೆ ಅಂತೇಳಿ ಬೆಳ್ಕೋ ತಿರುಗಾಡುತ್ತ ನೋಡುವಂತ ಈ ಒಂದು ನಾಚಿಕೆಗೇಡಿ ಸರ್ಕಾರ, ಭ್ರಷ್ಟ ದುಷ್ಟ ಸರ್ಕಾರ ಇದು ಅನ್ನುವಂತ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತದೆ. ಇಂಥ ಸತ್ತ ಸರ್ಕಾರವನ್ನ ಕಿತ್ತೊಗಿಬೇಕು. ಈ ಒಂದು ಏನು ಕ್ರಮ ಇವತ್ತು ನೀವು ಇವತ್ತು ಮಾಡಿದಂತೂ ಎಲ್ಲ ಇಡೀ ರಾಜ್ಯದ ಜನ, ದೇಶದ ಜನ ಇಡೀ ಶಾಪವನ್ನು ಕಾಂಗ್ರೆಸ್ ಸರ್ಕಾರ ಮೇಲೆ, ಸಿದ್ದರಾಮಯ್ಯ ಮೇಲೆ, ಡಿ ಕೆ ಶಿವಕುಮಾರ್ ಮೇಲೆ ಹಾಕ್ತಾರೆ ಅನ್ನುವಂಥದ್ದು ಕೂಡ ಅವ್ರ ಕಿವಿ ಕೇಳಿಸುವಂತ ಇಲ್ಲ. ಆ ಕಿವಿ ಕೇಳಿಸಲಾ ಅಂತ ತಿಳ್ಕೊಂಡೆ ಇವತ್ತು ನಾವೆಲ್ಲರೂ ಪೊಲೀಸ್ ಜೊತೆ ಇರಬೇಕು. ಭಾರತೀಯ ಜನತಾ ಪಕ್ಷ ಸಾರ್ವಜನಿಕವಾಗಿ ಏನು ಅಮಾಯಕರ ಒಂದು ಸಾವಾಗಿದೆ, ಅವತ್ತು ಏನೊಂದು ಘಟನೆ ನಡೀತು, ಸರಿಯಾದ ರೀತಿಯಲ್ಲಿ ತಮಗೆ ನಿಭಾಯಿಸಲಿಕ್ಕೆ ಆಗದೆ ಇರೋ ರೀತಿ ಏನಾಯ್ತಲ್ಲ, ಅದರಿಂದಲೇ ಸಾವಾಗಿದೆ ಅನ್ನುವಂಥದ್ದು ಕೂಡ ಭಾರತೀಯ ಜನತಾ ಪಕ್ಷ ಹೇಳ್ತದೆ. ಇವತ್ತು ಈ ಮೊನ್ನೆ ಆ ಕುಂಭಮೇಳದ ಸಣ್ಣ ಒಂದು ಘಟನೆಯನ್ನೇ ಇವತ್ತು ಇಡೀ ರಾಜ್ಯದ ದೇಶದ ಎಲ್ಲ ಕಾಂಗ್ರೆಸ್ ಮುಖಂಡ ಟೀಕಿಸಿದ್ರು. ಇವತ್ತು ಒಬ್ಬರು ಕೂಡ ರಾಹುಲ್ ಗಾಂಧಿ ಅವರಾಗಲಿ ಸೋನಿಯಾ ಗಾಂಧಿ ಅವರಲ್ಲಿ ಬಾಯಿ ಬಿಡ್ತಾ ಇಲ್ಲ. ಇವತ್ತು ತಕ್ಷಣದಲ್ಲೇ ಆ ಘಟನೆಯಾದ ಒಂದು ತಕ್ಷಣದಲ್ಲಿ ಪ್ರಧಾನಮಂತ್ರಿಗಳು ಆ ಸಂತಾಪವನ್ನು, ದುಃಖವನ್ನು ವ್ಯಕ್ತಪಡಿಸಿದ್ರು. ಇವತ್ತು ಕಾಂಗ್ರೆಸ್ ಏನು ಇವತ್ತು ಆಡಳಿತ ನಡೆಸ್ತಾ ಇದೆ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಸಂಪೂರ್ಣವಾಗಿ ವಿಫಲರಾಗಿದೆ. ಇವರು ತಮ್ಮ ಕರ್ತವ್ಯ ಯಾವುದೇ ರೀತಿ ನಿಭಾಯಿಸಕ್ಕೆ ಆಗ್ತಾ ಇಲ್ಲ ಅನ್ನೋದು ಕೂಡ ಈ ಸಂದರ್ಭ ಹೇಳಿ ಭಾರತೀಯ ಜನತಾ ಪಕ್ಷ ಇವತ್ತು ಪ್ರತಿಭಟನೆ ಜೊತೆನೆ ಪೊಲೀಸ್ ಜೊತೆ ಭಾರತೀಯ ಜನತಾ ಪಕ್ಷ ಇದೆ ಅನ್ನುವಂಥದ್ದು ಕೂಡ ಈ ಸಂದರ್ಭ ಹೇಳಿ ಇವತ್ತು ನಾವೆಲ್ಲ ಕೂಡ ಪ್ರತಿಭಟಿಸ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಹಿರಿಯರಿಗೂ, ಪದಾಧಿಕಾರಿಗಳಿಗೂ ಹಾಗೂ ಮಾತೆಯರಿಗೂ ಬಂದಂತ ಧನ್ಯ ಇಲ್ಲಿ ಬಂದಂತ ಎಲ್ಲರಿಗೂ ಧನ್ಯವಾದಗಳು.